ಕರ್ತನ ಪ್ರೀತಿಯುಳ್ಳ Aasare TV ವೀಕ್ಷಕರಿಗೆ ಮತ್ತೊಂದು ಸಾರಿ ನಾನು ನಿಮ್ಮನ್ನು ಸಭೆಗೆ ಪ್ರವಾದನೆಯ ಸ್ವರಗಳೆಂಬ ಕಾರ್ಯಕ್ರಮದಿಂದ ಆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ನಿಮ್ಮನ್ನು ಸ್ವಾಗತಿಸುತ್ತಾ ಇದ್ದೇನೆ. ದೇವರು ನನಗೆ ಕೊಟ್ಟ ಒಂದು ಉಪದೇಶದ ಮೇರೆಗೆ ಮುಂದಿನ ಕಾಲದ ಸಭೆ ಹೇಗಾಗಬೇಕು, ದೇವರ ಯೋಜನೆಯಲ್ಲಿ ಈಗಿನ ಕಾಲದ ಸಭೆಗಳು ಹೇಗಿದೆ, ಈಗಿನ ಕಾಲದ ಸಭೆ ಭವಿಷ್ಯಕ್ಕೆ ಏನು ಮಾಡಬೇಕಾಗಿದೆ ಹಾಗೂ ತನ್ನ ಚಿತ್ತಾನುಸಾರವಾಗಿ ಸಭೆಯಾಗಲು ದೇವರು ಈ ದಿನಗಳಲ್ಲಿ ಏನು ಮಾಡುತ್ತಾ ಇದ್ದಾರೆ ಎಂಬ ವಿಚಾರವನ್ನು ನಾವು ಧ್ಯಾನಿಸುತ್ತಾ 24 ಸಂಚಿಕೆಗಳನ್ನು ಮುಗಿಸಿದ್ದೇವೆ. ಈಗ ಇದರಲ್ಲಿ ನಾವು ನಾಲ್ಕನೆಯ ಭಾಗದಲ್ಲಿ ನಾವು ಬಂದಿದ್ದೇವೆ. ಈಗಿನ ಕಾಲದ ಸಭೆಯು ಭವಿಷ್ಯಕ್ಕೆ ಏನು ಮಾಡುತ್ತಾ ಇದೆ ಎಂಬುದಾಗಿ. ಅದರಲ್ಲಿ ಸಭೆಯು ಶುದ್ಧೀಕರಣವಾಗಿ ಮಾಡಬೇಕು, ಸಭೆಯು ದೇವರ ಸಂಬಂಧದಲ್ಲಿ ಬೆಳೆಯಬೇಕು, ದೇವರ ಸಭೆಯು ದೇವರ ಸೇವಕರ ಐಕ್ಯತೆ ಅನ್ಯೋನ್ಯತೆಯಲ್ಲಿ ಬೆಳೆಯಬೇಕು ಎಂಬುದಾಗಿ. ಈಗ ನಾವು ಅದರಲ್ಲಿ ಸಭೆಯ ವಿಶ್ವಾಸಿಗಳು ದೇವರ ಐಕ್ಯದಲ್ಲಿ ಇರಬೇಕೆಂಬುದಾಗಿಯೂ ನಾವು ನೋಡಿದೆವು. ಅದರ ಒಂದನೆಯ ಭಾಗದಲ್ಲಿ ಸಭಾ ಸೇವಕನ ಆ ಸ್ಥಾನಮಾನಗಳನ್ನು ಕುರಿತಾಗಿ ನೋಡಿದೆವು. ಈಗ ವಿಶ್ವಾಸಿಗಳು ಸೇವಕರೊಂದಿಗೆ ಐಕ್ಯವಾಗಿರಬೇಕೆಂಬ ವಿಚಾರವನ್ನು ನಾನು ನಿಮ್ಮೊಟ್ಟಿಗೆ ಉಪದೇಶಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಯೇಸುವಿನ ಮಹಾ ಮಹಿಮೆಯ ಅರಮನೆಯ ಒಳಗೆ ವಾಸ ಮಾಡುತ್ತಿರುವಂಥ ವಿಶ್ವಾಸಿಗಳೇ, ನಿಮ್ಮನ್ನು ಪೋಷಿಸಲಿಕ್ಕಾಗಿ, ನಿಮ್ಮನ್ನು ಬಲಪಡಿಸಲಿಕ್ಕಾಗಿ, ನಿಮ್ಮನ್ನು ಆಶೀರ್ವದಿಸಲಿಕ್ಕೆ, ನಡೆಸಲಿಕ್ಕಾಗಿ ದೇವರು ನೇಮಿಸಿದ ಸೇವಕರು ಎಂಥವರು ಎಂಬುದಾಗಿ ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದೆವು. ಅವರು ಆತ್ಮಿಕ ತಂದೆ ತಾಯಿಗಳಾಗಿದ್ದಾರೆ ನಿಮಗೆ. ನೀವು ಅವರಿಗೆ ಎಲ್ಲ ರೀತಿಯಲ್ಲಿ ಅಧೀನರಾಗಿ ಇರಬೇಕೆಂಬುದಾಗಿ ದೇವರು ನಿಮಗೆ ಆಜ್ಞಾಪಿಸಿದ್ದಾರೆ. ಅವರ ಐಕ್ಯದಲ್ಲಿಯೇ ನಾವು ಜೀವಿಸಬೇಕು ಎಂಬುದಾಗಿಯೂ ನಮಗೆ ದೇವರು ಆಜ್ಞಾಪಿಸಿದ್ದಾರೆ. ಅವರನ್ನು ಯಾರೆಂದು ಭಾವಿಸುತ್ತಾ ಇದ್ದೀರಿ? ಇವತ್ತು ಅವರು ನಮ್ಮ ಕೆಲಸದವರು, ದೇವರು ನೇಮಿಸಿದ ಆಳು, ಎಂಬುದಾಗಿ ಒಂದು ಕೀಳ್ಮಟ್ಟದಲ್ಲಿ ಅವರನ್ನು ಕಾಣದ ಹಾಗೆ ಉನ್ನತ ಮಟ್ಟದಲ್ಲಿ ನೀವಿಟ್ಟು ಕಾಣಬೇಕು. ಯೇಸುಸ್ವಾಮಿಗೆ ಹೇಳಿದರು, ನೀತಿವಂತನು ನೀತಿವಂತನೆಂದೇ ಸನ್ಮಾನಿಸುವವನಿಗೆ ನೀತಿವಂತನಿಗೆ ಬರತಕ್ಕ ಪ್ರತಿಫಲ ಅವನಿಗೆ ದೊರಕ್ತದೆ. ಒಬ್ಬ ಪ್ರವಾದಿಯನ್ನು ಪ್ರವಾದಿ ಎಂದೇ ಸ್ವೀಕರಿಸುವವನಿಗೆ ಪ್ರವಾದಿಗೆ ಏನು ಪ್ರತಿಫಲ ಬರುತ್ತದೋ ಅದು ಅವನಿಗೆ ಸಿಗ್ತದೆ ಎಂಬುದಾಗಿ. ಹಾಗಾದರೆ ನಿನ್ನ ಸಭಾಪಾಲಕನನ್ನು ಯೇಸು ಸ್ವಾಮಿಯ ಪ್ರತಿನಿಧಿ, ಯೇಸುವಿನ ರಾಯಭಾರಿ, ಪರಲೋಕದ ರಾಯಭಾರಿ ಎಂಬುದಾಗಿ ನೀನು ಎನಿಸುವುದಾದರೆ ಆ ಪರಲೋಕದ ಎಲ್ಲ ಆಶೀರ್ವಾದಗಳನ್ನು ನೀನು ಅನುಭವಿಸಲಿಕ್ಕೆ ಸಾಧ್ಯ. ಎಸ್, ಅವರು ನಿಮಗೇನಾಗಿದ್ದಾರೆ? ಆಶೀರ್ವಾದಗಳನ್ನು, ಪರಲೋಕದ ಆಶೀರ್ವಾದಗಳೆಲ್ಲವನ್ನು ಕೊಡುವ ಬಾಗಿಲು ಆಗಿದ್ದಾರೆ. ಯೇಸುಸ್ವಾಮಿ ಹೇಳಿದರು, ನಾನೇ ಬಾಗಿಲು ಎಂಬುದಾಗಿ ಹೇಳಿದರು. ಅದು ಪರಲೋಕದಿಂದ ಭೂಲೋಕಕ್ಕೆ ಬರುವಂಥ ಬಾಗಿಲು. ಆದರೆ ಸಭೆಯ ಒಳಗಿಂದ ನಿಮ್ಮೊಳಗೆ ಬರಬೇಕಾದರೆ ಸೇವಕರೇ ಬಾಗಿಲು. ಚೆನ್ನಾಗಿ ತಿಳ್ಕೋಬೇಕು ದೇವರ ಮಕ್ಕಳೇ. ಸೇವಕರ ಅನುಮತಿ ಇಲ್ಲದೆ ಯಾವ ಆಶೀರ್ವಾದಗಳು ಇನ್ನು ಮನೆಯೊಳಗೆ ಬರುವುದಿಲ್ಲ. ದೇವರು ಅವರನ್ನು ಅಧ್ಯಕ್ಷರಾಗಿ ಸಭೆಯಲ್ಲಿ ನೇಮಿಸಿದ್ದಾರೆ. ದೇವರ ಆಶೀರ್ವಾದವನ್ನು ಕೊಡುವವರು ಅದನ್ನು ನಿಮ್ಮ ಸೇವಕರ ಮೂಲಕವಾಗಿಯೇ ದೇವರು ಕೊಡಲು ಬಯಸ್ತಾ ಇದ್ದಾರೆ. ಏನೇ ಆಶೀರ್ವಾದ ಆಗಲಿ ನಿನ್ನ ಮನೆಗೆ, ನಿನ್ನ ಕುಟುಂಬಕ್ಕೆ, ನಿನ್ನ ಭವಿಷ್ಯಕ್ಕೆ, ಚಿಕ್ಕದೋ ದೊಡ್ಡದೋ, ನಿನ್ನ ಶಕ್ತಿ, ನಿಮ್ಮ ನಂಬಿಕೆಯ ಮೇರೆಗೆ ಎಂಥ ಆಶೀರ್ವಾದಗಳು ನಿಮಗೆ ಬರಬೇಕು, ಅದು ಖಂಡಿತವಾಗಿ ನಿಮ್ಮ ಸೇವಕರ ಮೂಲಕವಾಗಿಯೇ, ನಿಮ್ಮ ಸಭಾಪಾಲಕರ ಮೂಲಕವಾಗಿಯೇ ಬರುವಂಥದ್ದು. ವಿಶ್ವಾಸಿಯೇ, ಚೆನ್ನಾಗಿ ಕಿವಿಗೊಟ್ಟು ಕೇಳು. ಈ ಸಭೆಯಲ್ಲಿ ಆಶೀರ್ವಾದವಿಲ್ಲ, ಮುಂದಿನ ಸಭೆಗೆ ಹೋಗೋಣ, ಅಲ್ಲಿ ಇಲ್ಲ ಇನ್ನೊಂದು ಕಡೆ ಹೋಗೋಣ, ಇನ್ನೊಂದು ಕಡೆ ಹೋಗೋಣ ಎಂಬುದಾಗಿ ಮಂಗಗಳಂತೆ ನೀವು ಮರ ಹಾರುವ ಹಾಗೆ ಹಾರ್ತಾ ಇರಬೇಡ್ರಿ. ನಿಮ್ಮನ್ನು ದೇವರು ಯಾವ ಸಭೆಯಲ್ಲಿ ನಿಲ್ಲಿಸಿದಾರೋ ಅಲ್ಲಿ ಇಂದ ನೀವು ಹೊರಗೆ ಹೋಗಬೇಕಾದರೆ ನಿಮ್ಮ ಶವದ ಪೆಟ್ಟಿಗೆ ಹೊರಗೆ ಹೋಗಬೇಕು. ಅಲ್ಲಿವರೆಗೂ ಅಲ್ಲಿ ಸ್ಟ್ರಾಂಗ್ ಆಗಿದ್ದು ನಿಲ್ಲಬೇಕು. ಸಮಸ್ಯೆಗಳು ನೂರಾದಿದ್ದರೂ ಎಲ್ಲವನ್ನ ಕ್ರಿಸ್ತ ಯೇಸುವಿನ ಮೂಲಕ ಜಯಿಸಿ ಕ್ರಿಸ್ತನ ಸೇವಕರೊಂದಿಗೆ ಐಕ್ಯವಾಗಿರಲಿಕ್ಕೆ ನೀವು ಪ್ರಯಾಸ ಪಡಬೇಕು ಹೊರತು ಅಲ್ಲಿಂದ ಒಂದು ಇಂಚು ಹೊರಗೆ ಹೋಗಲಿಕ್ಕೆ ನೀನು ಬಯಸಬೇಡ. ಹೋದರೆ ಇದ್ದದ್ದು ಎಲ್ಲವನ್ನ ಕಳಕೊಂಡು ಬೀದಿಗೆ ಬರಬೇಕಾಗ್ತದೆ. ನನ್ನ 25 ವರ್ಷದ ಸಭಾ ಸೇವೆಯಲ್ಲಿ ನಾನು ಅನೇಕ ವಿಶ್ವಾಸಿಗಳನ್ನು, ಅನೇಕರ ಸಾಕ್ಷಿಗಳನ್ನು ನೋಡಿದ್ದೇನೆ. ಒಂದು ಸಭೆಯನ್ನು ಬಿಟ್ಟು ಮತ್ತೊಂದು ಸಭೆಗೆ ಹೋಗುವಾಗ ಇದ್ದದ್ದು ಇಲ್ಲದ ಹಾಗೆ ಬೀದಿಗಳ ಪರದೇಶಿಗಳಾಗಿ ತಿರುಗಾದು ನೋಡ್ತಾ ಇದ್ದೇನೆ.
ಅನೇಕರು ಈ ಲೋಕವನ್ನು ಬಿಟ್ಟು ಹೋದಂಥ ಅವಸ್ಥೆಯನ್ನು ನೋಡುತ್ತಾ ಇದ್ದೇವೆ. ದೇವರ ಮಕ್ಕಳೇ, ಅರ್ಥ ಮಾಡಿಕೊಳ್ಳಿರಿ, ನಿಮ್ಮ ಸಭೆಯಲ್ಲಿ ನಮಗೆ ಅನೇಕ ಆಶೀರ್ವಾದಗಳಿವೆ. ಹಾಗಾದರೆ ಏನಪ್ಪ ಸೇವಕರ ಮೂಲಕವೇ ಆಶೀರ್ವಾದ ದೇವರು ಕೊಡಬೇಕಾ? ದೇವರೇ ನಮಗೆ ಯಾಕೆ ಕೊಡಲ್ಲ, ಕೊಡಲ್ಲ ಎಂಬುದಾಗಿ. ಇದು ಮನುಷ್ಯರ ಲೋಕ, ಮನುಷ್ಯರ ಮೂಲಕವಾಗಿ ಎಲ್ಲವೂ ಬರಬೇಕು. ಇದರ ಕುರಿತು ಇದು ದೊಡ್ಡ ಒಂದು ಸಬ್ಜೆಕ್ಟ್ ಇದು. ಮುಂದಿನ ದಿನಗಳಲ್ಲಿ ದೇವರ ಚಿತ್ತವಾದರೆ ನಾನು ನಿನ್ನೊಟ್ಟಿಗೆ ಆ ಪ್ರಾರ್ಥನೆ ಅಂಶದಲ್ಲಿ ಇದರ ಕುರಿತಾಗಿ ನಿಮ್ಮೊಟ್ಟಿಗೆ ನಾನು ಮಾತಾಡಲಿಕ್ಕೆ ನಾನು ಬಯಸ್ತೇನೆ. ನನ್ನ ಪ್ರಿಯ ದೇವರ ಮಕ್ಕಳೇ, ಗಮನಿಸಿರಿ, ಇಸ್ರಾಯೇಲರಿಗೆ ಆಶೀರ್ವಾದಗಳು ಬರಬೇಕಾಯಿತು, ಬಿಡುಗಡೆಗಳು ಬರಬೇಕಾಯಿತು. ಆದರೆ ದೇವರು ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಬಂದರು. ಆದರೆ ಅವರು ಆ ಕೆಲಸವನ್ನು ಮಾಡಲಿಲ್ಲ. ಅದಕ್ಕಾಗಿಯೇ ಆರಿಸಿಕೊಳ್ಳಲ್ಪಟ್ಟಂಥ ಮೋಸೆ ಎಲ್ಲಿದ್ದಾನೆ ಎಂಬುದಾಗಿ ಹುಡುಕಿದರು. ಅವನು ಮೋವಾಬ್ ದೇಶದಲ್ಲಿ ಇದ್ದ. ಅವನು ಆರಾಮಾಗಿ ಹೆಂಡತಿ ಮಕ್ಕಳು ಮಾಡಿಕೊಂಡು ಮಾವನ ಮನೆಯಲ್ಲಿ ಮನೆ ಅಳಿಯನಾಗಿ ಬಿದ್ದುಕೊಂಡಿದ್ದ. ಆದರೂ ದೇವರು ಅವನನ್ನು ಅಲ್ಲಿಂದ ಕರೆದುಕೊಂಡು ಬಂದು, ನೀನೇ ಅಪ್ಪ ಇಸ್ರೇಲ್ ಮಕ್ಕಳನ್ನು ಹೊರಗೆ ಕರ್ಕೊಂಬರೋದು, ನಿನ್ನಿಂದಲೇ ಅದು ಸಾಧ್ಯ ಎಂಬುದಾಗಿ ಅವನನ್ನು ಎಲ್ಲ ರೀತಿಗಳಲ್ಲಿ ಅವನನ್ನು ಪ್ರೋತ್ಸಾಹಪಡಿಸಿ ಬಲಪಡಿಸಿ, ಅವನಿಗೆ ಬಾಯಿಗೆ ಬಾಯಾಗಿದ್ದು, ಅವನಿಗೆ ಬಲವಾಗಿದ್ದು ನಿಂತುಕೊಂಡು ಅವನ ಮೂಲಕವಾಗಿಯೇ ಅನೇಕ ಅದ್ಭುತಗಳನ್ನು ಇಸ್ರೇಲ್ ದೇಶದ ಒಳಗೆ ಮಾಡಿದರು. ಕೆಂಪು ಸಮುದ್ರ ವಿಭಾಗಪಡಿಸಿದರು, ಯೋರ್ದಾನ ವಿಭಾಗಪಡಿಸಿದರು, ಬಂಡೆಯೊಳಗೆ ನೀರು ತಗೊಂಬಂದರು, ಕಹಿಯಾದ ಮಾರ ನೀರನ್ನು ಮಧುರವಾಗಿ ಮಾರ್ಪಡಿಸಿದರು, ಪರಲೋಕದ ಮನ್ನಾ ಸುರಿಸಿದರು, ಮಾಂಸ ಕೇಳಿದ ಮಾಂಸ ಕೊಟ್ಟರು. ಎಲ್ಲವೂ ಮೋಶೆಯ ಮೂಲಕವಾಗಿಯೇ ಆ ಇಸ್ರೇಲ್ ಜನರಿಗೆ ದೇವರು ಕೊಟ್ಟರೆ ಹೊರತು ದೇವರು ತಾನಾಗಿ ಮುಂದೆ ಬಂದು ನಿಂತು ನಾನೇ ನಿಮಗೆ ಕೊಡ್ತೇನೆ ಎಂಬುದಾಗಿ ಹೇಳಲಿಲ್ಲ. ಹಾಗಾದರೆ ಸೇವಕರು ನಿಮ್ಮ ಆಶೀರ್ವಾದಗಳ ಮಧ್ಯಸ್ಥರಾಗಿದ್ದಾರೆ ಎಂಬುದಾಗಿ ನೀವು ಮರೆಯದೆ ಅವರಿಗೆಲ್ಲ ರೀತಿಗಳಲ್ಲಿ ಅಧೀನರಾಗಿರಿ. ಅದಕ್ಕೆ ಇಬ್ರಿಯ ಬರೆದ ಪತ್ರಿಕೆಯಲ್ಲಿ 13ನೇ 17 ವಚನ ಹೇಳ್ತದೆ, ನಿಮ್ಮ ಸಭಾಪಾಲಕರ ಮಾತನ್ನು ಕೇಳ್ರಿ, ಅವರಿಗೆ ಅಧೀನರಾಗಿರಿ, ಅವರು ನಿಮ್ಮ ಆತ್ಮಗಳನ್ನು ಕಾಯುವವರಾಗಿ ನಿಮ್ಮ ಲೆಕ್ಕಗಳನ್ನು ಒಪ್ಪಿಸುವವರಾಗಿದ್ದಾರೆ. ಈ ಕೆಲಸವನ್ನು ಅವರು ನೋಡಬೇಕಾದರೆ ಅವರನ್ನು ಮನಸ್ಸು ನೋಯಿಸಿದ ಹಾಗೆ, ಅವರನ್ನು ದುಃಖಪಡಿಸಿದ ಹಾಗೆ ಈ ಕಾಯುವ ಕೆಲಸವನ್ನು, ನಿಮ್ಮನ್ನು ಪ್ರೋತ್ಸಾಹಪಡಿಸುವ ಬಲಪಡಿಸುವ ಕೆಲಸವನ್ನು ಅವರು ಸಂತೋಷದಿಂದ ಮಾಡುವ ಹಾಗೆ ನೋಡಿಕೊಳ್ಳಿರಿ ಎಂಬುದಾಗಿ ಅಲ್ಲಿ ಪರಿಶುದ್ಧಾತ್ಮನು ನಿಮಗೆ ವಾಕ್ಯದ ಮೂಲಕ ಬರೆದಿದ್ದಾರೆ. ಇವತ್ತು ನಿಮಗೆ ಉಪದೇಶಿಸ್ತಾ ಇದ್ದಾರೆ, ಅರ್ಥ ಮಾಡಿಕೊಳ್ಳಿ. ಹಾಗಾದರೆ ಆ ವಿಧೇಯತೆ, ಸಭೆಯೊಳಗೆ ವಿಧೇಯತೆ ಬಹಳ ಇಂಪಾರ್ಟೆಂಟ್ ದೇವರ ಮಕ್ಕಳೇ. ವಿಧೇಯತೆ ಇಲ್ಲದೆ ನಾವು ಏನನ್ನೂ ಪಡ್ಕೊಳ್ಳೋಕ್ಕಾಗಲ್ಲ. ದೇವರ ಮಕ್ಕಳು ವಿಧೇಯತೆಯಲ್ಲಿ ಇರಬೇಕು. ಮೊದಲ ಆದಾಮನು ಅವಿಧೇಯತೆಯಿಂದ ಇಡೀ ಎಲ್ಲವನ್ನ ಕಳಕೊಂಡು ಶಾಪಗ್ರಸ್ತನಾದ. ಆದರೆ ಈ ಮಾನವ ಕುಲ ಈ ಶಾಪದ ಗ್ರಹದಲ್ಲೇ ಇರಬಾರದೆಂಬುದಾಗಿ ಯೇಸು ಸ್ವಾಮಿ ಕಡೆಯ ಆದಾಮನ ಲೋಕಕ್ಕೆ ಬಂದು ಒಂದು ವಿಷಯದಲ್ಲಿ ಆದರೂ ಅವರು ಅವಿಧೇಯರಾಗದೆ ಎಲ್ಲ ವಿಚಾರದಲ್ಲಿ ಅವರು ವಿಧೇಯರಾಗಿಯೇ, ಎಲ್ಲಿಂದ ತಾಯಿಯ ಗರ್ಭದಿಂದ ಹಿಡಿದು ಕಲ್ವಾರಿ ಶಿಲುಬೆಯಲ್ಲಿ ಪ್ರಾಣ ಕೊಡುವವರು ವಿಧೇಯರಾಗಿದ್ದರು. ಅವರು ವಿಧೇಯರಾಗಿಯೇ ಇದ್ದರು. ಅರ್ಥ ಮಾಡಿಕೊಡ್ರಿ. ನೋಡಿ, ಸೈತಾನನು ಶೋಧಿಸಲಿಕ್ಕೆ ಯೇಸುಸ್ವಾಮಿ ಹತ್ರ ಬಂದಾಗ ಬಂದು ಯೇಸುಸ್ವಾಮಿ 40 ದಿವಸ ಉಪವಾಸ ಮಾಡಿದ್ದಾರೆ. ಉಪವಾಸ ಮಾಡಿದಾಗ ಅವರಿಗೆ ಹಸಿವೆ ಭಾಳ ಇತ್ತು ಎಂಬುದಾಗಿ ಅವನಿಗೆ ಚೆನ್ನಾಗಿ ಗೊತ್ತು. ಬಂದು ಏನು ಮಾಡ್ತಾನೆ, ಈ ಕಲ್ಲನ್ನು ರೊಟ್ಟಿ ಮಾಡು ತಿನ್ನು ಎಂಬುದಾಗಿ ಹೇಳಿದ. ಅದರಲ್ಲಿ ಏನಾದರೂ ತಪ್ಪು ಇದೆಯಾ? ಉಪವಾಸದಲ್ಲಿರುವವರು ರೊಟ್ಟಿ ಮಾಡ್ಕೊಂಡು ತಿನ್ನಪ್ಪ ಹೇಳುವುದು ಸಹೋದರ ಯಾವ ರೀತಿಯಲ್ಲಿಯೂ ತಪ್ಪಾಗಿ ತೋರುವುದಿಲ್ಲ ಅದು. ಆದರೆ ಯೇಸು ಸ್ವಾಮಿ ಉದ್ದೇಶ ಏನು ಗೊತ್ತಾ? ನಾನು ದೇವರಿಗೆ ಮಾತ್ರ ವಿಧೇಯನಾಗಬೇಕಾದವನು, ಸೈತಾನನಿಗಲ್ಲ. ಒಂದು ವೇಳೆ ಆ ಮಾತನ್ನು ಕೇಳಿ ವಿಧೇಯರಾಗಿದ್ದರೆ ಈ ದಿನಗಳಲ್ಲಿಯೂ ನಮಗೆ ಬಿಡುಗಡೆ ಸಿಗ್ತಾ ಇರಲಿಲ್ಲ. ಆದಾಮನಿಗೆ ಆದಾಮ ಹೆಂಗೆ ವಂಚನೆ ಮಾಡಿದರು? ಒಂದು ಅನ್ನನ್ನು ತೋರಿಸಿ ವಂಚನೆ ಮಾಡಿದರು. ಅದೇ ಇಲ್ಲಿ ರೊಟ್ಟಿಯನ್ನು ತೋರಿಸಿ ಯೇಸು ವಂಚನೆ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಯೇಸು ಮೇಲೆ ಯಾವುದಕ್ಕೂ ವಿಧಿ ಆಗಲಿಲ್ಲ. ಅವರು ಪ್ರತಿಯೊಂದು ಕಾರ್ಯಗಳನ್ನು ತಂದೆಯ ದೇವರಿಗೆ ಮಾತ್ರ ವಿಧೇಯರಾಗಿ ತನ್ನ ಕೆಲಸವನ್ನು ಮುಂದುವರಿಸಿದೆ ಹೊರತು ಯಾವ ಮನುಷ್ಯರಿಗಾಗಲಿ ಯಾವ ಸೈತಾನನಿಗಾಗಲಿ ವಿಧೇಯರಾಗದೆ ತಂದೆಯ ದೇವರಿಗೆ ಮಾತ್ರ ವಿಧೇಯನಾಗಿ ಆ ಕೆಲಸವನ್ನು ಸಾಧಿಸಿ ಸೈತಾನಲ್ಲಿದ್ದಂಥ ಅಧಿಕಾರ, ಆ ರಾಜ್ಯತ್ವ, ಸಿಂಹಾಸನ ಎಲ್ಲವನ್ನು ಕಿತ್ತುಕೊಂಡು ಇವತ್ತು ನನ್ನ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾನೆ, ವಿಶ್ವಾಸಿಗಳ ಸಭೆಯ ಕೈಯಲ್ಲಿ ಕೊಟ್ಟಿದ್ದಾನೆ. ಇವತ್ತು ನೀವು ಕ್ರಿಸ್ತನಿಂದ ಏನಾದರೂ ಆಶೀರ್ವಾದ ಹೊಂದಿಕೊಳ್ಳಬೇಕಾದರೆ ವಿಧೇಯತೆಯಿಂದಲೇ ಆಶೀರ್ವಾದವನ್ನು ಹೊಂದಿಕೊಳ್ಳೋಕ್ಕೆ ಸಾಧ್ಯ. ವಿಧೇಯತೆ ಇಲ್ಲ, ಏನು ಪಡ್ಕೊಳ್ಳೋಕ್ಕಾಗಲ್ಲ. ನೀನು ಅವಿಧೇಯನಾಗಿ ಎಷ್ಟು ದಿನಗಳು ಲೋಕದಲ್ಲಿ ಜೀವಿಸಿದರೂ ನೀನು ಎಲ್ಲ ಕಾಲಷ್ಟು ಆಶೀರ್ವಾದ ಹೊಂದಿಕೊಳ್ಳೋಕ್ಕಾಗಲ್ಲ. ಸಾಧಾರಣವಾದ ಕೃಪೆ ಎಲ್ಲರಿಗೂ ಸಿಗ್ತದೆ, ಸಾಧಾರಣವಾದ ಆಶೀರ್ವಾದ ಎಲ್ಲರಿಗೂ ಸಿಗ್ತದೆ, ಲೋಕದವರಿಗೂ ಸಿಗ್ತಾ ಇದೆ. ಅನ್ನ, ಬಟ್ಟೆ, ವಸತಿ, ಹಣ ಸಂಪಾದನೆ ಎಲ್ಲ ಸಿಗ್ತದೆ, ಸಾಧಾರಣವಾದದ್ದು ಅದು. ಆದರೆ ವಿಶೇಷವಾದದ್ದು ದೇವರ ಮಕ್ಕಳಿಗೆ ದೇವರಿಟ್ಟಿದ್ದಾರೆ. ಅದು ಸಿಗಬೇಕಾದರೆ ನೀನು ವಿಧೇಯನಾಗಲೇಬೇಕು. ಪರಲೋಕ ರಾಜ್ಯಕ್ಕೆ ಉನ್ನತವಾದ ಆಶೀರ್ವಾದಕ್ಕೆ ಬೇಕಾದರೆ ಪರಲೋಕ ಸಭೆಯೊಳಗೆ ವಿಧೇಯನಾಗಲೇ ಇರಬೇಕಾಯಿತು. ಮೋಶೆಯ ಕೆಳಗೆ ಯೆಹೋಶುವ ವಿಧೇಯನಾಗಿ ಇದ್ದ ನಿಮಿತ್ತವಾಗಿಯೇ ಮೋಶೆಯ ನಂತರ ಯೆಹೋಶುವನಿಗೆ ಆ ಸ್ಥಾನ ಸಿಕ್ಕಿತು. ಯೆಹೋಶುವನ ಬರೆದ ಆ ಪುಸ್ತಕದಲ್ಲಿ 1ನೇ ಅಧ್ಯಾಯ 5ರಿಂದ 8 ವಚನ ಓದಿಕೊಳ್ಳುವುದಾದರೆ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾನು ಮೋಶೆ ಸಂಗಡ ಇದ್ದಾಗ ನಿನ್ನ ಸಂಗಡ ಇರುತ್ತೇನೆ, ಅವನು ನಿನಗೇನೆಲ್ಲ ಉಪದೇಶ ಮಾಡಿದೆಲ್ಲವನ್ನು ಕೈಗೊಂಡು ನೀನು ನಡೆಯುವುದಾದರೆ ಎಸ್, ನೀನು ಕೃತಾರ್ಥನಾಗುವಿ, ನೀನು ಮಾಡುವುದೆಲ್ಲವೂ ಸಫಲವಾಗುವುದೆಂಬುದಾಗಿ ಅವನನ್ನು ಆಶೀರ್ವದಿಸಿ ಅವನೊಂದಿಗೆ ಇದ್ದಂತೆಯೇ ಯೋಸನೊಂದಿಗೂ ಇದ್ದು ನಡೆಸ್ತಾ ಇದ್ದಾರೆ. ಅರ್ಥ ಮಾಡಿಕೊಳ್ಳಿ. ಹಾಗೆಯೇ ಎಲಿಯಾನ ಕೈ ಕೆಳಗೆ ಎಲೀಷನು ವಿಧೇಯನಾಗಿ ಇದ್ದನು. ಎಲಿಯನ ಕೆಳಗೆ ಎಲೀಷ, ಅವನು ಸಾಧಾರಣ ಒಬ್ಬ ಒಂದು ವ್ಯವಸಾಯಗಾರ, ಒಂದು ಯಜಮಾನ, ಒಂದು ಶ್ರೀಮಂತ. ಎಲಿಯನು ಒಂದು ಪರದೇಶಿಯಾಗಿ ಅವನು ಊರೂರು ತಿರುಗಾಡುತ್ತಿರುವವನು. ಅವನು ನೋಡಿ ಯಾರ ಹತ್ರ ಬರಲಿಕ್ಕೆ ಆಗಲ್ಲ ಅಂತ ಒಂದು ರೀತಿಯಲ್ಲಿ ವಿಚಿತ್ರವಾಗಿರೋ ಕಂಬಳಿ ಹೊತ್ತುಕೊಂಡು ಅವನ ಪಾಡಿಗೆ ಹೋಗ್ತಾ ಕಾಡೊಳಗೆ ವಾಸುವಂಥ ವ್ಯಕ್ತಿಯ ಕಾಣ್ತಾ ಇದ್ದ. ನಾನು ಹಿಂಬಾಲಿಸು ಅಂತ ಹೇಳಿದಾಗ ಎಲ್ಲವನ್ನು ಬಿಟ್ಟು ಅವನು ಬಂದ. ಎಲ್ಲಿಯವರೆಗೂ ವಿಧೇಯನಾಗಿದ್ದ ಅಂತ ಹೇಳಿದರೆ, ಅವನು ಊಟ ಮಾಡಿದರೂ ಅವನ ಕೈ ತೊಳಿಲಿಕ್ಕೆ ನೀರು ಹಾಕುವಷ್ಟು ಮಟ್ಟಿಗೆ ತಗ್ಗಿಸಿಕೊಂಡು ಅವನಿಗೆ ವಿಧೇಯನಾಗಿಯೇ ಇದ್ದ ಎಲೀಷ. ಆದರೆ ಅವನು ಎಲಿಯನು ಪರಲೋಕ ರಾಜ್ಯಕ್ಕೆ ಹೋಗಬೇಕಾದರೆ ಎಲೀಷನ ಮೇಲೆ ಎಲಿಯನಿದ್ದಂಥ ಅಭಿಷೇಕ ಎರಡರಷ್ಟು ಅವನ ಮೇಲೆ ಬಂದದ್ದಕ್ಕೆ ಕಾರಣ ಎಲೀಷನು ಅವನಿಗೆ ವಿಧೇಯನಾಗಿದ್ದ ನಿಮಿತ್ತವಾಗಿ. ಎಲಿಯನು 7 ಅದ್ಭುತಗಳನ್ನು ಮಾಡಿದರೆ ದೊಡ್ಡ ದೊಡ್ಡ ಕಾರ್ಯಗಳನ್ನು, ಎಲೀಷನು 14 ಅದ್ಭುತಗಳನ್ನು ಮಾಡುವುದನ್ನು ನಾವು ಸತ್ಯವಾಕ್ಯದಲ್ಲಿ ಬಹಳ ಸ್ಪಷ್ಟವಾಗಿ ನೋಡ್ತಾ ಇದ್ದೇವೆ. ಹಾಗಾದರೆ ವಿಧೇಯತೆ ಬಹಳ ಮುಖ್ಯವಾದ ದೇವರ ಮಕ್ಕಳೇ. ಸೌಲನ ದೇವರು ರಾಜನಾಗಿ ಅಭಿಷೇಕ ಮಾಡಿದರು. ಮೊಟ್ಟ ಮೊದಲ ರಾಜ. ದೇವರು ಆರಿಸ್ಕೊಂಡ್ರು, ಮನುಷ್ಯರು ಆರಿಸ್ಕೊಂಡ್ರು, ಅದು ಆಮೇಲೆ ಅವನು ಸೌ ರಾಜನಾದ. ಆ ರಾಜ್ಯತನವನ್ನು ಅವನು ಹೇಗೆ ಕಳ್ಕೊಂಡ? ಅವಿಧೇಯತನ, ಅವಿಧೇಯತನ. ಎಸ್, ಅದನ್ನು ನಾವು ಅವಿಧೇಯತನ ಹೇಗಿದೆ ಅಂದರೆ ದೇವರ ಮಕ್ಕಳೇ, 1 ಸಾಮುವೇಲ 15 ಅಧ್ಯಾಯ 22, 23 ವಚನ ಓದಿಕೊಳ್ಳುವುದಾದರೆ ಅಲ್ಲಿ ಸಾಮುವೇಲ ಸೌಲ ಹೇಳ್ತಾ ಇದ್ದಾನೆ, ದೇವರು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುವುದಿಲ್ಲ. ಯಜ್ಞ ಹೋಮಗಳಿಗಿಂತ ದೇವರ ಮಾತನ್ನು ಕೇಳುವುದು ಬಹಳ ಮುಖ್ಯ. ಹಠವು ಮಿಥ್ಯಾಭಕ್ತಿಯು ಅದು ಮಾಟ ಮಂತ್ರಕ್ಕೆ ಸಮಾನ. ನೀನು ಅವಿಧೇಯನಾದರೆ ನಿನಗೆ ಯಾರೋ ಮಾಟ ಮಂತ್ರ ಮಾಡುವ ಅವಶ್ಯಕತೆ ಇಲ್ಲ. ನೀನು ತಿಳ್ಕೊಂಡಿರ್ಬೋದು, ನನಗೆ ಯಾರೋ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ, ಹಂಗೆ ಮಾಡಿಬಿಟ್ಟು ಹಿಂಗೆ ಮಾಡಿಬಿಟ್ಟು ನೀನು ತಿಳ್ಕೊಬೋದು. ಆದರೆ ನಿನ್ನ ಅವಿಧೇಯತನದಿಂದಲೇ ನಿನಗೆ ನೀನೇ ಮಾಟ ಮಂತ್ರ ಮಾಡಿಕೊಳ್ತೀಯ. ಆ ವಾಕ್ಯವನ್ನು ಚೆನ್ನಾಗಿ ನೀನು ಓದು. 1 ಸಾಮುವೇಲ 15:22-23. ಮಾಟ ಮಂತ್ರವು ನೀನೇ ನಿನಗೆ ಮಾಡಿಕೊಳ್ತೀಯ ಅವಿಧೇಯತನದಿಂದ. ವಿಶ್ವಾಸಿಯೇ, ನೀನು ಮಹಿಮೆಯ ಮಹಾ ಅರಮನೆಯ ಸಭೆಯೊಳಗಿದೆಯಾ. ಅಲ್ಲಿ ನಿನಗೆ ಬೇಕಾದ ಸಮೃದ್ಧಿ ಆಶೀರ್ವಾದಗಳು ಉಂಟು. ಅವೆಲ್ಲವೂ ಅಲ್ಲಿ ಅಧ್ಯಕ್ಷನಾದ ಸೇವಕನ ಮೂಲಕವಾಗಿ ನಿನಗೆಲ್ಲವೂ ಬರ್ತದೆ. ನೀನು ಅವನಿಗೆ ಅವಿಧೇಯನಾಗಿ ಇರುವ ಕಾಲವೆಲ್ಲ, ನೀನು ಅವಿಧೇಯನಾಗಿ ಇರುವ ಕಾಲವೆಲ್ಲ ನಿನಗೇನಾಗ್ತದೆ? ಆಶೀರ್ವಾದಗಳು ಬರುತ್ತಲೇ ಇರ್ತದೆ, ಬರುತ್ತಲೇ ಇರ್ತದೆ. ಯೇಸು ಸ್ವಾಮಿ ಇಲ್ಲಿಂದ ಇಲ್ಲಿವರೆಗೂ ವಿಧೇಯರಾಗಿದೆ ಅಂತ ನಾನು ಹೇಳಿದೆ, ತಾಯಿಯ ಗರ್ಭದಿಂದ ಹಿಡಿದು ಕಲ್ವಾರಿ ಶಿಲುಬೆಯೇರುವವರೆಗೂ. ಎಸ್, ಅಂಥ ಮನಸ್ಸು ನಿಮ್ಮಲ್ಲಿ ಇರಬೇಕೆಂಬುದಾಗಿ ಪೌಲ ಅಲ್ಲಿ 5ನೇ ವಚನದಲ್ಲಿ ಕೋರ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ. ಹಾಗೆ ಅಂಥ ವಿಧೇಯತೆ ನಮಗೆ ಬೇಕು. ನಿಮ್ಮ ವಿಧೇಯತೆಯಿಂದ ನೀವು ದೇವರ ಪ್ರಸನ್ನತೆಯಲ್ಲಿ ಸದಾಕಾಲ ಜೀವಿಸಲಿಕ್ಕೆ ಸಾಧ್ಯ. ವಿಧೇಯತೆ ಇಲ್ಲ ಅಂತ ಹೇಳಿದ್ರೆ ಸಭೆಯೊಳಗೂ ಬರೋಕ್ಕೆ ಮನಸ್ಸಿರಲ್ಲ, ಸೇವಕರೊಟ್ಟಿಗೆ ಮಾತಾಡಲಿಕ್ಕೂ ಮನಸ್ಸಿರಲ್ಲ, ಸೇವಕರೊಂದಿಗೆ ಬೆರಲಿಕ್ಕೂ ಮನಸ್ಸಿರಲ್ಲ. ಆ ಐಕ್ಯತೆ, ಅನ್ಯೋನ್ಯತೆ, ಪ್ರೀತಿ ಇಲ್ಲದೆ ಹೋದರೆ ನಿಮ್ಮನ್ನು ದೂರ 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 ಕರ್ಕೊಂಡು ಹೋಗ್ತದೆ. ಮನುಷ್ಯರು ತಪ್ಪು ಮಾಡೋದು ಸಹಜ ರೀ, ಸಹಜ. ವಿಶ್ವಾಸಿಗಳು ತಪ್ಪು ಮಾಡೋದು ಸಹಜ. ಆದರೆ ಅದನ್ನು ತಿದ್ದಿ ಸರಿ ಮಾಡಿಕೊಳ್ಳುವುದೇ ಬಹಳ ಪ್ರಾಮುಖ್ಯವಾದದ್ದು, ಬಹಳ ಪ್ರಾಮುಖ್ಯವಾದದ್ದು. ಯೇಸು ಹೇಳಿದರು, ಒಬ್ಬ ವ್ಯಕ್ತಿ 7 ತಪ್ಪು ಮಾಡಿದ 7 ಸಾರಿ ಕ್ಷಮಿಸಬೇಕಾ? ಯೇಸು 7 ಸಾರಿ 70 ಸಾರಿ ಕ್ಷಮಿಸು. ಎಸ್, ನೀನು ದೇವರ ಸಮ್ಮುಖದಲ್ಲಿ ತಪ್ಪು ಮಾಡುವ ಕ್ಷಣವೆಲ್ಲ ದೇವರ ಹತ್ರ ಬಂದು ಕ್ಷಮಾಪಣೆ ಕೇಳಬೇಕು. ಕೃಪೆ ಇದ್ದರೆ ಸಾಕು ಅಂತ ಹೇಳೋದಲ್ಲ, ನೀನು ಕ್ಷಮಾಪಣೆ ಕೇಳು, ತಗ್ಗಿಸಿಕೊಳ್ಳಬೇಕು. 1 ಯೋಹಾನ ಬರೆದ ಪತ್ರಿಕೆ 1ನೇ ಅಧ್ಯಾಯ 7-8 ವಚನ ಹೇಳ್ತದೆ, ತನ್ನಲ್ಲಿ ಪಾಪವಿಲ್ಲವೆಂದು ಹೇಳಿಕೊಳ್ಳು ತನ್ನ ತಾನೇ ಮೋಸಪಡಿಸಿಕೊಳ್ಳುತ್ತಾನೆ. ಆ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳುವಾಗ ಯೇಸು ಸ್ವಾಮಿಯ ರಕ್ತವನ್ನು ಶುದ್ಧೀಕಾರ ಮಾಡಿ ಪರಿಶುದ್ಧಗೊಳಿಸ್ತದೆ. ಎಸ್, ಸಹಜ. ಅವಿಧೇಯ ಕಾಣ್ತಾ ಇದೆಯಾ, ತಗ್ಗಿಸ್ಕೋ, ಬಿಟ್ಟುಕೊಡು, ಓಡಿ ಬಾ. ನಿನ್ನ ಸೇವಕರ ಐಕ್ಯತೆ ನಿಲ್ಲುತ್ತಲೇ ಬೆಳೆ. ಇಲ್ಲ, ನಾನು ದೇವರ ಹತ್ರ ಮಾತ್ರ ಐಕ್ಯತೆ ಇರ್ತೀನಿ, ಸೇವಕರು ನನಗೆ ಬೇಡ, ನಾನು ಚರ್ಚಿಗೆ ಹೋಗೋದೇ ಸೇವಕರಿಗಾಗಿ, ದೇವರಿಗಾಗಿ, ಸೇವಕರಿಗಾಗಿ ಅಲ್ಲ. ದೇವರ ವಾಕ್ಯ ಹೇಳ್ತದೆ, ಕಾಣುವ ಮನುಷ್ಯರನ್ನು ನೀನು ಘನಪಡಿಸಿದೆ, ಕಾಣದಿರುವ ದೇವರನ್ನು ಘನಪಡಿಸಲಿಕ್ಕೆ ಸಾಧ್ಯವೋ? ಎಂದಿಗೂ ಸಾಧ್ಯವಿಲ್ಲ. ಕಾಣುವ ಮನುಷ್ಯನ ಸೇವಕರನ್ನು ನೀನು ಸನ್ಮಾನಿಸಿ ಗೌರವಿಸಿ ಅವರಿಗೆ ವಿಧಿರಾಗಲಿಕ್ಕೆ ಕಲಿತುಕೋ. ಹಾಗಾದರೆ ನೀನು ಅವರ ಮೇಲೆ ಯಾವ ಕಾರಣಕ್ಕೂ ನೀನು ಗುಣಗುಟ್ಟಿ ಅವರ ಮೇಲೆ ಕೊರತೆ ಕಂಡಿಡಲಿಕ್ಕೆ ನೀನು ಹುಡುಕ್ತಾ ಇರಬೇಡ.
ಹುಡುಕ್ತಾ ಇರಬೇಡ, ಕಂಡುಹಿಡಿದು ಅಪವಾದ ಹೊರಿಸಲಿಕ್ಕೆ ಹೋಗಬೇಡ. ಅಭಿಷಕ್ತನನ್ನು ನೀನು ಮುಟ್ಟಕೂಡದು. ಅಭಿಷಕ್ತನ ಮೇಲೆ ಯಾವ ರೀತಿಯಲ್ಲೂ ದೋಷ ಅಪರಾಧ ತಕ್ಕೊಂಡು ಬರಬಾರದು. ನಿನಗೆ ಅದರಲ್ಲಿ ಯಾವ ರೀತಿಯಲ್ಲೂ ಪಾಲಿಲ್ಲ, ರೈಟ್ಸ್ ಇಲ್ಲ. ಅಭಿಷಕ್ತನ ಮೇಲೆ ನ್ಯಾಯ ತೀರ್ಪು ಮಾಡೋದು ದೇವರು. ತಪ್ಪು ಮಾಡಿದರೆ ದೇವರು ದಂಡಿಸ್ತಾರೆ, ಒಳ್ಳೇದು ಮಾಡಿ ದೇವರ ಮೇಲೆ ತಗೊಂಡ್ಬರ್ತಾರೆ. ಆದರೆ ನಿನಗೆ ಯಾವ ರೈಟ್ಸು ಇಲ್ಲ ನಿನ್ನ ಸೇವಕನ ಮೇಲೆ. ಸೇವಕ ತಪ್ಪು ಹೊರಿಸಬೇಕಾದರೆ ಒಬ್ಬರ ಸಾಕ್ಷಿ ಅಲ್ಲ, ಇಬ್ಬರು ಮೂವರ ಸಾಕ್ಷಿಗಳ ಬೇಕು. ಅದನ್ನು ನಂತರವಾಗಿ ಪರಿಶೀಲನೆ ಮಾಡಬೇಕು, ಅದರ ನಂತರವಾಗಿಯೇ ಅದನ್ನು ಪ್ರಕಟಪಡಿಸಬೇಕು ಹೊರತು ನಿನ್ನೊಬ್ಬನ ಸಾಕ್ಷಿಯಿಂದ ದೇವರ ಸೇವಕನ ಹೊರಗೆ ತಗೊಂಬರುವಾಗಿಲ್ಲ. ಇಬ್ಬರು ಮೂವರ ಸಾಕ್ಷಿಗಳು ಬೇಕೆಂಬ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಹಾಗಾದರೆ ದೇವರ ಮಕ್ಕಳೇ, ಸೌಲನು ರಾಜನಾಗಿದ್ದರೂ ಕೂಡ ದಾವೀದನನ್ನು, ಅಭಿಷಕ್ತನ ದಾವೀದನನ್ನು ಅನೇಕ ಸಾರಿ ಕೊಂದು ನಾಶಪಡಿಸಬೇಕೆಂಬುದಾಗಿದ್ದ, ಕೊಲ್ಲಬೇಕೆಂಬುದಾಗಿದ್ದ. ಆದರೆ ಅದೇ ಸಮಯದಲ್ಲಿ ಸೌಲನ ದಾವೀದನ ಕೈಯಲ್ಲಿ ಸೌಲನ ಅನೇಕ ಸಾರಿ ಸಿಗೆ ಬಿದ್ದಿದ್ದ. ಆ ಕ್ಷಣವೇ ಅವನನ್ನು ಕೊಂದು ನಾಶ ಮಾಡಿ ಅವನ ರಾಜ್ಯವನ್ನು ಕಿತ್ತುಕೊಳ್ಳಬಹುದಾಗಿತ್ತು. ಯಾಕಂದರೆ ಇವನು ಆಲ್ರೆಡಿ ನೀನೇ ರಾಜ ಎಂಬುದಾಗಿ ದೇವರು ಅಭಿಷೇಕ ಮಾಡಿ ನಿಲ್ಲಿಸಿಬಿಟ್ಟಿದ್ದರು. ಅವನ ಹಿಂಬಾಲಕರೆಲ್ಲರೂ ಹೇಳ್ತಾ ಇದ್ದರು, ನೀನೇ ರಾಜ, ಅವನನ್ನು ಕೊಂದು ಹಾಕು ಎಂಬುದಾಗಿ. ಆಗ ದಾವೀದ ಹೇಳುವಂಥ ಮಾತು 1 ಸಾಮುವೇಲ 24ನೇ ಅಧ್ಯಾಯ 6ನೇ ವಚನ, ಅಭಿಷಕ್ತನನ್ನು ನಾನು ಮುಟ್ಟಿದರೆ ನನಗೆ ದೇವರು ಏನು ಬೇಕಾದರೂ ಮಾಡಲಿ, ನಾನು ಅಭಿಷಕ್ತನನ್ನು ಮುಟ್ಟುವುದಿಲ್ಲ. ಅಭಿಷಕ್ತನ ಮುಟ್ಟಿದರೆ ಯಾವ ಕೇಡು ಬರುತ್ತದೆ ಎಂಬುದಾಗಿ ದಾವೀದನಿಗೆ ಚೆನ್ನಾಗಿ ಗೊತ್ತು. ನಿನಗೆ ಯಾಕೆ ಗೊತ್ತಿಲ್ಲ? ಎಷ್ಟು ವರ್ಷ ಸಭೆಯಲ್ಲಿ ಇದೆಯಾ? ಎಷ್ಟು ವರ್ಷ ಸಭೆಯಲ್ಲಿ ಇದೆಯಾ? ಏನು ಮಾಡ್ತಾ ಇದೀಯಾ? ಕೆಲವರು ಪ್ರಾಮಾಣಿಕವಾದ ನಂಬಿಕಾದ ವಿಶ್ವಾಸಿಗಳಿದ್ದಾರೆ. ಎಲ್ಲರನ್ನ ನಾನು ನೆಗೆಟಿವ್ ಆಗಿ ಕಾಣ್ತಾ ಇಲ್ಲ. ಭಯಭಕ್ತಿಯುಳ್ಳ, ನಂಬಿಕೆಯುಳ್ಳ, ಪ್ರೀತಿಯುಳ್ಳ, ಸೇವಕರನ್ನ ಸನ್ಮಾನಿಸುವ, ಗೌರವಿಸುವ, ಪ್ರೀತಿಸುವ, ಅವರಿಗೆ ಬೇಕಾದೆಲ್ಲವನ್ನು ತಂದುಕೊಡುವಂತಹ, ಅವರನ್ನು ಆಶೀರ್ವದಿಸುವಂಥ ವಿಶ್ವಾಸಿಗಳು ಇದ್ದಾರೆ ಸಭೆಯೊಳಗೆ, ಯಥಾರ್ಥವಾಗಿದ್ದಾರೆ. ಅವರು ಎಲೆ ಮರ ಕಾಯಿಗಳಾಗೆ ಮರೆಯಾಗಿದ್ದುಕೊಂಡು ಸೇವೆಗೂ ಸಹಾಯಗಳನ್ನು ಮಾಡಿಕೊಂಡು ಬರ್ತಾ ಇರ್ತಾರೆ. ಹೌದು, ಇವತ್ತು ನಿನ್ನ ಸೇವೆ, ನಿನಗೆ ಬೋಧಿಸುವ ಸೇವಕನಿಗೆ ನೀನು ಯಾವ ರೀತಿ ಸನ್ಮಾನ ಮಾಡ್ತಾ ಇದೀಯಾ?
ದೇವ್ರ ವಾಕ್ಯ ಹೇಳ್ತದೆ, ನಿನ್ನನ್ನು ನಿನಗೆ ಎಲ್ಲರೂ ಬೋಧಿಸುವವನಿಗೆ ಎಲ್ಲದರಿಂದಲೂ ಒಳ್ಳೆಯ ಪಾಲನ್ನು ಕೊಡು ಅಂತ ಹೇಳ್ತದೆ. ನೀನು ಕೊಡ್ತಾ ಇದೀಯಾ? ಒಳ್ಳೆಯ ಪಾಲನ್ನು ಕೊಡ್ತಾ ಇದೀಯಾ? ಆಳು ಕೂಲಿಗೆ ಯೋಗ್ಯನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ರಾತ್ರಿ ಹಗಲು ಎನ್ನದೆ ನಿನಗಾಗಿ ಕಷ್ಟಪಟ್ಟು ಸೇವೆ ಮಾಡಿ ಪ್ರಾರ್ಥಿಸಿ ನೀನು ಕರೆದಾಗೆಲ್ಲ ಓಡೋಡಿ ಬಂದು ನನ್ನ ಮಕ್ಕಳೇ ಎಂಬುದಾಗಿ ನಿಮಗಾಗಿ ಪ್ರಾರ್ಥನೆ ಮಾಡ್ತಾರಲ್ಲ, ನೀನು ಅವನಿಗೆ ಏನು ಸಂಬಳ, ಏನು ಕೂಲಿ ಕೊಡ್ತಾ ಇದೀಯಾ ಅವನಿಗೆ? ದೇವರು ಹೇಳಿದರು, ಸುವಾರ್ತೆ ಸಾರುವವನು, ಸೇವೆ ಮಾಡುವವನು ಆ ಸೇವೆಯಿಂದಲೇ ಜೀವನ ಮಾಡಬೇಕೆಂಬುದಾಗಿ ಅವನಿಗೆ ಕೊಟ್ಟ ಆಜ್ಞೆ ಸೇವಕನಿಗೆ. ಬೇರೆ ಎಲ್ಲಿಂದಲೋ ಬರ್ತದೆ ನಾನು ಕೊಡ್ತೇನೆ ಎಂಬುದಾಗಿ ದೇವರು ಹೇಳಿಲ್ಲ. ಸಭೆಯಿಂದಲೇ ಅವನಿಗೆ ಪೋಷಣೆ ಆಗಬೇಕೆಂಬುದಾಗಿ. ಹಾಗಾದರೆ ಸಭಿಕರು ಸಭಾ ಸೇವಕರನ್ನು ಪೋಷಿಸುವಂಥ ಹಂಗಿನಲ್ಲಿ ನೀವಿದ್ದೀರಾ? ಅವರಿಗೆ ಅಧೀನರಾಗಿ, ಅವರ ವಿಧೇಯರಾಗಿ, ಅವರ ಐಕ್ಯದಲ್ಲಿ ಇದ್ದು ಅವರಿಗೆ ಏನು ಅವಶ್ಯಕತೆಗಳಿದೆ ಎಂಬುದಾಗಿ ನೀವು ತಿಳ್ಕೊಳ್ಬೇಕು. ಅವರು ಹೇಳುವುದಲ್ಲ, ನೀವು ತಿಳ್ಕೊಂಡು ಅವರಿಗೆ ಬೇಕಾದೆಲ್ಲವನ್ನು ಕೊಟ್ಟು ಅವರಿಂದ ನಮಗೆ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಲಿಕ್ಕೆ ನಾವು ಪ್ರಯಾಸ ಪಡಬೇಕು. ಇದರಲ್ಲಿ ನಾವು ಸಭೆಗೆ ಪ್ರವಾದನೆಯ ಸ್ವರ, ಎಸ್ ವಿಶ್ವಾಸಿಯೇ, ಇದು ನಿನಗೊಂದು ಪ್ರವಾದನೆಯ ಸ್ವರ. ಪ್ರವಾದನೆ ಅಂದರೆ ಏನಪ್ಪ ಅಂದರೆ ದೇವರ ವಾಕ್ಯನೇ. ಈ ಸತ್ಯವಾಕ್ಯ ಇದೆಯಲ್ಲ, ಈ ಸತ್ಯವಾಕ್ಯವೇ ಪ್ರವಾದನ ವಾಕ್ಯ. ಪ್ರವಾದನ ವಾಕ್ಯ ಇವತ್ತು ಸತ್ಯವಾಕ್ಯ ನಿನಗೆ ಸ್ಪಷ್ಟವಾಗಿ ಬೋಧಿಸಲ್ಪಡ್ತಾ ಇದೆಯಾ? ಇದು ಪ್ರವಾದನೆ ಅಂತ ತಿಳ್ಕೊ. ನೀನು ಪ್ರವಾದಿಗಳನ್ನು ಹುಡುಕೊಂಡು ಓಡೋಗ್ಬೇಡ. ಅಲ್ಲಿದ್ದಾನೆ ಪ್ರವಾದಿ, ಇಲ್ಲಿದ್ದಾನೆ ಪ್ರವಾದಿ, ಆ ಊರಲ್ಲಿದ್ದಾನೆ, ಈ ಊರಲ್ಲಿದ್ದಾನೆ, ಎಲ್ಲಿಂದಲೂ ಆ ಕೇರಳದಿಂದ ಬರ್ತಾ ಇದ್ದಾನೆ, ಅಮೇರಿಕದಿಂದ ಬರ್ತಾ ಇದ್ದಾನೆ, ತಮಿಳುನಾಡಿಂದ ಬರ್ತಾ ಇದ್ದಾನೆ. ಇಲ್ಲ, ನಿನ್ನ ಸೇವಕನೇ ನಿನಗೆ ನಿಜವಾದ ಪ್ರವಾದಿ. ನಿನ್ನ ಸೇವಕನೇ, ನಿನ್ನ ಸೇವಕನೇ, ನಿನ್ನ ಸಭಾಪಾಲಕನೇ, ಆತ್ಮಿಕ ತಂದೆ ತಾಯಿಗಳೇ ನಿಮಗೆ ಮೊದಲ ಪ್ರವಾದಿ. ನೀನು ಅವರನ್ನು ಕುರಿತು ನೀನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ, ಅವರ ಸಂದೇಶಕ್ಕೆ ನೀನು ಸರಿಯಾಗಿ ಕಿವಿಗೊಡುವುದಿಲ್ಲ. ಕಿವಿಗೊಟ್ಟು ನೋಡು, ಅದುವೇ ಪ್ರವಾದಿ. ಅವರೆಲ್ಲ ವಾಕ್ಯಗಳನ್ನು ಹಾಗೆಯೇ ಕೇಳಿ ನೀ ಕಿವಿ ಹಾಗೆಯೇ ಅಳವಡಿಸಿಕೊಂಡು ಜೀವಿಸಿ ನೋಡು. ನೀನು ಅದರಿಂದ ಆಶೀರ್ವಾದಗಳನ್ನು ನೂರು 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 ಸಾವಿರದಷ್ಟು ಹೊಂದ್ಕೊಳ್ತೀಯ. ಹಾಗಾದರೆ ಇವತ್ತು ನಿನ್ನ ಸಭೆಗೆ ಪ್ರವಾದನೆಯ ಸ್ವರ ಬಂದಿದೆ ಎಂಬುದಾಗಿ ನಾನು ನಂಬುತ್ತೇನೆ.
ಈ ದಿನಗಳಲ್ಲಿ ದೇವರ ಕೃಪೆಯಿಂದ 25ನೇ ಸಂಚಿಕೆಯನ್ನು ಮುಗಿಸಲಿಕ್ಕೆ ದೇವರು ನಮಗೆ ಕೃಪೆ ಕೊಟ್ಟಿದ್ದಾರೆ. ಇನ್ನು ಕೆಲವು ಸಂಚಿಕೆಗಳನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಅದಕ್ಕಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿರಿ, ಪ್ರಾರ್ಥನೆ ಪೂರ್ವಕವಾಗಿ ಕಾಯಿರಿ ಮುಂದಿನ ಸಂಚಿಕೆಯವರೆಗೂ. ಹಾಗೆಯೇ ಮತ್ತೊಂದು ಸಾರಿ ಹೇಳ್ತಾನೆ, ಈ aasare TVಗಾಗಿ ಪ್ರಾರ್ಥಿಸಿರಿ, ಸಾಧ್ಯವಾದರೆ ಇದಕ್ಕೆ ಸಹಾಯಗಳನ್ನು ಮಾಡಿರಿ. ಇದಿನ್ನೂ ಎತ್ತರಕ್ಕೆ ಹೋಗಬೇಕು. ಎಸ್, ಎಲ್ಲರೂ ಕೈ ಜೋಡಿಸಿದರೇ ದೇವರ ಸಭೆ ಸೇವೆ ಎಲ್ಲ ಕಟ್ಟಲಿಕ್ಕೆ ಸಾಧ್ಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಪರಲೋಕದಪ್ಪ, ನನ್ನ ಪ್ರೀತಿಯ ದೇವರೇ, ನಿನ್ನ ಮಹಾಕರುಣೆ ಪ್ರೀತಿ ದಯೆಯಿಂದ ಈ ದಿನ ಅಪ್ಪ ಸಭೆಗಳ ಕುರಿತು ನಾವು ಧ್ಯಾನಿಸುತ್ತಾ ಇದ್ದೇವೆ. ಈ ದಿನ ಸಭೆಯೊಳಗೆ ಸೇವಕರ ಐಕ್ಯದಲ್ಲಿ ವಿಶ್ವಾಸಿಗಳು ಇರಬೇಕೆಂಬುದಾಗಿ ನಿನ್ನ ಪ್ರವಾದನೆಯ ಸ್ವರ ಜನಗಳಿಗೆ ನೀನು ಮುಟ್ಟಿಸಿದಿ, ಸಭೆಗಳಿಗೆ ಮುಟ್ಟಿಸಿದಿ. ಇವತ್ತು ಸಭೆಗಳು, ವಿಶ್ವಾಸಿಗಳು ಈ ಸ್ವರಕ್ಕೆ ಕಿವಿಗೊಟ್ಟು ಅದನ್ನು ಸ್ವೀಕರಿಸಿ ಅದರಂತೆ ನಡೆದು ಪ್ರತಿಯೊಂದು ಸಭೆಯನ್ನು, ಸಭಾ ಸೇವಕರನ್ನು ಬಲಪಡಿಸುತ್ತಾ ಪ್ರೋತ್ಸಾಹಪಡಿಸುತ್ತಾ ಸಭೆಯನ್ನು ಇನ್ನೂ ಹೆಚ್ಚೆಚ್ಚಾಗಿ ಕಟ್ಟಿ ಬೆಳೆಸಲಿಕ್ಕೆ ಅಪಾರವಾದ ಕೃಪೆಗಳನ್ನು ಕೊಡುವಿರಿ ಎಂಬುದಾಗಿ ನಾನು ಬೇಡುತ್ತಾ ಇದ್ದೇನೆ. ತಂದೆ, ಅದಕ್ಕಾಗಿ ನಿಮಗೆ ಸ್ತೋತ್ರಗಳು. ಎಲ್ಲ ಘನಮಾನ ಮಹಿಮೆಗಳನ್ನು ನಿಮಗೆ ಒಪ್ಪಿಸಿ ನಿಮ್ಮ ಪಾದದಲ್ಲಿ ನಾನು ತಗ್ಗಿಸಿಕೊಳ್ಳುತ್ತೇನೆ. ನಿಮ್ಮ ಮಹಿಮೆಗಾಗಿ ಇಲ್ಲಿಯವರು ನಡೆಸಿದ ಆತನು ಇನ್ನು ಮುಂದೆಯೂ ನಡೆಸುವಿರಿ ಎಂಬುದಾಗಿ ನಂಬುತ್ತೇನೆ. ತಂದೆ, ಅದಕ್ಕಾಗಿ ಸ್ತೋತ್ರಗಳು ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.